Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಫ್ರೈಡೇ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿನ್ನೆ ವ್ಲಾಗ್ ಜೊತೆ ಕಂಟಿನ್ಯೂ ಆಗುತ್ತಾ, ಸಪ್ರೇಟ್ ಬರುತ್ತಾ ಗೊತ್ತಿಲ್ಲ. ನಿನ್ನೆ ವಿಡಿಯೋ ತುಂಬ ಮಾಡಿಲ್ಲ, ನೋಡೋಣ ಅದ್ರ ಜೊತೆನೇ ಹಾಕ್ತೀನ ಸಪ್ರೇಟ್ ಹಾಕ್ತೀನ ಅಂದ್ಬಿಟ್ಟು. ಇವತ್ತು ಫ್ರೈಡೇ ಈವ್ನಿಂಗ್ ಟೈಮ್ ಬಂದು ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗ್ತಾ ಬಂದಿದೆ. ಅಲ್ಲಿ ನಮ್ಮ ಕ್ಲಾಕ್ ನಮ್ಮ ಕ್ಲಾಕಲ್ಲಿ ಗೊತ್ತಾಗಲ್ಲ ನಿಮಗೆ, ಸೆವೆನ್ ತರ್ಟಿ ಆಗ್ತಾ ಬಂದಿದೆ. ಇವತ್ತು ಮನೆಯೆಲ್ಲ ತುಂಬ ಪಾಸಿಟಿವ್ ಆಗಿದೆ. ರೀಸನ್ ಏನಪ್ಪ ಅಂದರೆ ಅಗ್ನಿ ಅಗ್ನಿಹೋತ್ರನ ಸ್ಟಾರ್ಟ್ ಮಾಡಿದ್ದೀನಿ. ಅಗ್ನಿಹೋತ್ರ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಪ್ರೊನೌನ್ಸ್ ಒಂದೊಂದ್ಸತಿ ನೀಟಾಗಿ ಬರಲ್ಲ, ಅದಕ್ಕೋಸ್ಕರ ಅಷ್ಟೇ, ತಪ್ಪಿದ್ರೆ ಕ್ಷಮಿಸಿ. ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನದಿಂದ ಅನ್ಕೋತಾ ಇದ್ದೆ, ನನಗೆ ಅದೊಂಥರ ತುಂಬ ಆಸೆ ಇತ್ತು. ತುಂಬ ದಿನದಿಂದ ಒಂದಷ್ಟು ವೀಡಿಯೋಸನ್ನು ನೋಡ್ತಿದ್ದೆ, ತುಂಬ ಪಾಸಿಟಿವಿಟಿ ಸ್ಪ್ರೆಡ್ ಆಗುತ್ತೆ ಮನೇಲಿ ಅಂತೆಲ್ಲ ತೋರಿಸ್ತಿದ್ರು. ಅದಕ್ಕೋಸ್ಕರ ಮಾಡಬೇಕು ಮಾಡಬೇಕು ಅನ್ಕೋತಾನೇ ಇದ್ದೆ. ನಮ್ಮಿಂದ ನೇಚರ್ಗೆ ಏನೋ ಒಂದು ಹೆಲ್ಪ್ ಆಗ ಹೆಲ್ಪ್ ಅನ್ನೋಕ್ಕಾಗಲ್ಲ, ನೇಚರ್ಗೆ ನಮ್ಗೆ ಹೆಲ್ಪ್ ಮಾಡುತ್ತೆ. ನೇಚರ್ ಚೆನ್ನಾಗಾದರೆ ಅದಕ್ಕಿಂತ ಒಳ್ಳೇದೇನೂ ಇಲ್ಲ ಅಲ್ವಾ. ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಫೈನಲ್ ಆಗಿ ಇವತ್ತು ಮಾಡಿದ್ದೀನಿ. ಅಗ್ನಿಹೋತ್ರದ್ದು ಸೆಟ್ ತರಿಸಿ ತುಂಬ ದಿನ ಆಗಿತ್ತು, ನನಗೆ ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ಫೈನಲ್ ಆಗಿ ಈವ್ನಿಂಗ್, ಮಾರ್ನಿಂಗ್ ಮಾಡಿಲ್ಲ, ಈವ್ನಿಂಗ್ ಸ್ಟಾರ್ಟ್ ಮಾಡಿದೆ. ಸನ್ಸೆಟ್ ಆದಮೇಲೆ ನೋಡೋಣ, ನಾಳೆ ಬೆಳಗ್ಗೆ ಸನ್ರೈಸ್ ಟೈಮ್ಗೆ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ನಾನು ಇನ್ನೂ ಅದನ್ನೆಲ್ಲ ಏನೂ ವಿಡಿಯೋ ಮಾಡಿಲ್ಲ, ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಯಾವುದೇ ಆಗಲಿ ತಿಳ್ಕೊಂಡೇ ಮಾಡೋದ ಮಾಡೋಕ್ಕಾಗಲ್ಲ ಅಲ್ವಾ. ಅದಕ್ಕೆ ನೋಡೋಣ, ಮುಂದಿನ ದಿನಗಳಲ್ಲಿ ಒಂದಷ್ಟು ತಿಂಗಳುಗಳ ಕಲ್ ಕಳೆದ ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಏನೆಲ್ಲ ಹಿಂಗೆಲ್ಲ ಮಾಡ್ಬೋದು, ಏನೆಲ್ಲ ಬೆನಿಫಿಟ್ಸ್ ಇದೆ ಏನು ಅಂತ ನಾನು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ. ಬಟ್ ನನಗೇನಂದರೆ ಒಂದು ಹೋಮದ ಸ್ಮೆಲ್ ಮನೆ ತುಂಬ ಇದೆ, ಏನೋ ಒಂಥರ ಚೆನ್ನಾಗಿ ಅನಿಸ್ತದೆ. ಏನೋ ಪೂಜೆ ಮಾಡಿಸಿದಾಗ ಫೀಲ್ ಆಗುತ್ತಲ್ಲ ಮನೇಲಿ, ಹಾಗೆ ಹಾಗೆ ಯಾರಾದರೂ ಗೃಹ ಪ್ರವೇಶಕ್ಕೆಲ್ಲ ಹೋದಾಗ ಫೀಲ್ ಆಗುತ್ತಲ್ಲ, ಹಂಗಾಗ್ತಿದೆ ನನಗೆ ಮನೇಲಿ. ಸಖತ್ತಾಗಿದೆ, ಒಂಥರ ಚೆನ್ನಾಗಿದೆ. ಹೀಗೆ ಬನ್ನಿ ಇವತ್ತಿನ ಡೇ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೇಗಾಗುತ್ತೆ ಏನು ಅನ್ನೋದನ್ನ ನೋಡೋಣ. ಈಗ ಪಲ್ಯ ಮಾಡಬೇಕು, ಸೋರೆಕಾಯಿ ಪಲ್ಯ ಮಾಡೋದಾ ಹೀರೆಕಾಯಿ ಪಲ್ಯ ಮಾಡೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ನಾನು ಯಾವ ರೀತಿ ಪಲ್ಯ ಮಾಡ್ತೀನಿ ಏನು ಅಂತ. ಆ್ಯಕ್ಚುಲಿ ನನಗೆ ಸಾಂಬಾರು ರೆಸಿಪಿಗಳನ್ನು ತೋರಿಸಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ, ತೋರಿಸ್ತೀನಿ. ಆದಷ್ಟು ಇನ್ಮೇಲೆ ಏನೆಲ್ಲ ಮಾಡ್ತೀನಿ ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ ಅಡುಗೆಗಳು, ಓಕೆನಾ? ಮನೆ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಇಲ್ಲಿ ಸೋರೆಕಾಯಿ ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೋರೆಕಾಯಿ ಪಲ್ಯ ತುಂಬ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಯೂಶ್ವಲಾಗಿ ಸೋರೆಕಾಯಿ ಎಲ್ರಿಗೂ ಕೂಡ ಇಷ್ಟ ಆಗಲ್ಲ, ತುಂಬ ಜನ ಸಾಂಬಾರಿಗೂ ತುಂಬ ಜನ ಹಾಕೋದಿಲ್ಲ. ನಮ್ಮನೇಲೂ ತುಂಬ ಅಂದರೆ ಮುಂಚೆ ಎಲ್ಲ ನಾನು ಬರೀ ಮಜ್ಜಿಗೆ ಸಾರು ಹಾಲು ಸಾರು ಮಾಡಿದಾಗ ಮಾತ್ರ ಹಾಕ್ತಿದ್ದೆ. ಇವಾಗ ಪಲ್ಯ ಮಾಡ್ಕೊಬಿಡ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ ಪಲ್ಯ, ಬೇಗನೂ ಆಗುತ್ತೆ. ನಮ್ಮನೇಲಿ ಸಾಂಬಾರಲ್ಲಿ ತರಕಾರಿ ತಿನ್ನೋದಕ್ಕಿಂತಲೂ ಪಲ್ಯಗಳಲ್ಲಿ ತರಕಾರಿ ಚೆನ್ನಾಗಿ ತಿಂತಾರೆ. ಅದಕ್ಕೆ ಇತ್ತೀಚೆಗೆ ನೈಟ್ ಟೈಮ್ ಪಲ್ಯ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಆ್ಯಕ್ಚುಲಿ ಕೊಬ್ಬರಿ ತುರಿಯೋಣ ಅಂತ ಇಟ್ಟೆ, ಒಂದು ತೆಂಗಿನಕಾಯಿ ಅದರೊಳಗೆ ತೂರಲೇ ಇಲ್ಲ, ಇನ್ನೊಂದು ಫ್ರಿಜ್ಜಲ್ಲಿ ಇಟ್ಟು ಗಟ್ಟಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಸರಿ ಅಂತ ಇದರಲ್ಲೇ ತುರ್ಕೋತಾ ಇದ್ದೀನಿ.
ಇಲ್ಲಿ ಪಲ್ಯ ಮಾಡ್ಕೊಳ್ಳೋಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಬೇಕಂದ್ರೂ ಮಾಡ್ಕೋಬೋದು, ಇಲ್ಲ ಬಟ್ಲಲ್ಲಿ ಬೇಕಂದ್ರೂ ನೀವು ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ತುಂಬ ಬೇಗ ಆಗುತ್ತೆ ಈ ರೆಸಿಪಿ, ನೀವು ಕುಕ್ಕರೇ ಬೇಕಂತೇನಿಲ್ಲ. ನಾನೊಂದು ವಿಷಲ್ ಹಾಕ್ಸ್ಕೊಳ್ಳೋಣ ಅಂತ ಇಟ್ಟೆ ಅಷ್ಟೇ. ಕಡಲೆಬೇಳೆ ಸ್ವಲ್ಪ, ಹಾಗೆ ಉದ್ದಿನಬೇಳೆ ಸ್ವಲ್ಪ ಹಾಕ್ಕೋತೀನಿ. ಇದು ಗೊಜ್ಜು ಮಾಡಿದ್ರು ಕೂಡ ಸೋರೆಕಾಯಿ ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿದಾಗ. ಕಡಲೆಬೇಳೆ ಉದ್ದಿನಬೇಳೆ ಕಲರ್ ಚೇಂಜ್ ಆಗಿದೆ ಅಂತಂದಾಗ ಇದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ಕೊಬಿಡೋಣ. ನಾನಿಲ್ಲಿ ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ. ತುಂಬ ಈರುಳ್ಳಿನೂ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಸೋರೆಕಾಯಿ ಕೂಡ ಸ್ವೀಟ್ನೆಸ್ ಇರುತ್ತೆ. ಈರುಳ್ಳಿನೂ ಮತ್ತು ಜಾಸ್ತಿ ಹಾಕ್ಕೊಂಡ್ರೆ ಸ್ವೀಟ್ ಸ್ವೀಟ್ ಅನಿಸ್ಬಿಡುತ್ತೆ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಖಾರದ ಪುಡಿ ಅಥವಾ ಸಾಂಬಾರು ಪುಡಿ, ಒಣಮೆಣ್ಸಿನ್ಕಾಯಿ ಏನು ಬೇಕಂದ್ರೂ ಯೂಸ್ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸೋರೆಕಾಯಿ ಸ್ವಲ್ಪ ಸ್ವೀಟ್ ಅಲ್ವಾ, ಸೊ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿರುವಂಥದ್ದು. ಈಗ ಸೋರೆಕಾಯಿ ಸಣ್ಣ ಸಣ್ಣಕ್ಕೆ ಏನು ಕಟ್ ಮಾಡಿದ್ನಲ್ಲ ಸೋರೆಕಾಯಿ ಅದನ್ನ ಕೂಡ ಹಾಕೋತಾ ಇದೀನಿ. ಕೆಲವೊಬ್ಬರು ಸಿಪ್ಪೆನೂ ತೆಗ್ದು ಹಾಕ್ತಾರೆ, ಇದು ಎಳೇದ್ರಿರೋದ್ರಿಂದ ಹಂಗೆ ಬೇಯುತ್ತೆ ಅಂದ್ಬಿಟ್ಟು ನಾನು ಸಿಪ್ಪೆನೂ ಕೂಡ ಹಂಗೆ ಹಾಕಿದ್ದೀನಿ. ಯೂಶ್ವಲಾಗಿ ನಾನು ಸಿಪ್ಪೆ ತೆಗಿಯೋಕ್ಕೆ ಹೋಗಲ್ಲ ಸೋರೆಕಾಯಿದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ಮತ್ತು ಅರಿಶಿನ ಪುಡಿ, ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ಳಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ನಿಮ್ಗೆ ಬೇಕು ಅಂತಂದರೆ ಇದಕ್ಕೆ ಧನಿಯಾ ಪುಡಿನ ಕೂಡ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೋಬೋದು. ಹಾಗೆ ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ನೀರನ್ನು ಹಾಕೊಂಡು ಹಾಕೋತಾ ಇದ್ದೀನಿ ನಾನು. ನಿಮಗೆ ನೀರು ನೋಡಿಕೊಂಡು ಸ್ವಲ್ಪ ಕುಕ್ಕರ್ ವಿಷಲ್ ಬರಬೇಕಲ್ಲ, ಅಷ್ಟು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಇದು ಆಗುತ್ತೆ. ಇಲ್ಲ ಹಂಗೆ ಬೇಯಿಸಂಗಿದ್ರೆ ಹಂಗೆ ಕೂಡ ಬೇಯಿಸ್ಬೋದು, ಬೇಗ ಆಗುತ್ತೆ.
ಸೋರೆಕಾಯಿ ಪಲ್ಯ ಮಾಡೋಕೆ ಇಟ್ಟಿದ್ದೀನಿ. ವಿಷಲ್ ಬಂದರೆ ಸ್ವಲ್ಪ ಕೊತ್ತಂಬರಿ ಮತ್ತು ಕೊಬ್ಬರಿ ತುರಿ ಹಾಕಿದ್ರೆ ಆಗುತ್ತೆ. ಕುಕ್ಕರಲ್ಲಿ ಬೇಡ ಅಂದರೆ ಹಂಗೆ ಕೂಡ ಮಾಡ್ಕೋಬೋದು. ನಮ್ಮನೇಲಿ ಎಲ್ಲರಿಗೂ ಸ್ವಲ್ಪ ಸಾಫ್ಟಾಗಿದ್ದರೆ ಇಷ್ಟ ಆಗುತ್ತೆ, ಅದಕ್ಕೆ ಹಂಗೆ ಮಾಡ್ತೀನಿ ನಾನು. ಹಾಗೆ ರೈಸ್ ಕೂಡ ಇಟ್ಟಿದ್ದೀನಿ. ಆ್ಯಕ್ಚುಲಿ ಮೊಡ್ಕೆಲೆ ಮಾಡ್ತಾಯಿದ್ದೀನಿ, ಅಂದರೆ ಕುಕ್ಕರಲ್ಲೇ ಯೂಶ್ವಲಾಗಿ ಮಾಡೋದು. ನನಗೆ ಯಾವತ್ತೂ ಟ್ರೈಯೇ ಮಾಡಿರಲಿಲ್ಲ ನಾನು ಓಪನ್ ಪಾತ್ರೆಯಲ್ಲಿ ಮಾಡುವಂಥದ್ದನ್ನ. ಗಂಜಿ ಬಸ್ತಿ ಮಾಡೋಣ ಅಂತ ಟ್ರೈ ಮಾಡಿದೆ, ಬಟ್ ಅದು ಹೆಂಗೆ ಗಂಜಿ ಬಸಿತಾರೆ ಅಂತಲೇ ಅರ್ಥ ಆಗಲಿಲ್ಲ ನನಗೆ. ಅದು ಕರೆಕ್ಟಾಗಿ ಸರಿ ಹೋಗ್ಬಿಡುತ್ತೆ ನೀರು. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನೇ ಇಟ್ಟಿದ್ದೆ, ಒಂದು ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೆ. ಅದೇನೋ ಗಂಜಿ ಬರಲೇ ಇಲ್ಲ, ಬಟ್ ಹಂಗೆ ಚೆನ್ನಾಗಿತ್ತು, ಚೆನ್ನಾಗಾಗಿತ್ತು. ಹಸ್ಬೆಂಡ್ ಏನೇನು ಟ್ರೈ ಮಾಡ್ತೀಯಮ್ಮ ಅಂತಿದ್ರು. It's okay ನೋಡೋಣ ಅಂತ ಅಂದ್ಕೊಂಡು ಅದನ್ನು ಮಾಡಿದ್ದೀನಿ. ರೈಸ್ಗೆ ಇಟ್ಟಿದ್ದೀನಿ, ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕಬೇಕು, ನೆನೆಸಿಟ್ಟಿದ್ದೀನಿ. ಸಾಂಬಾರಿದೆ, ಬೇಳೆ ಸಾಂಬಾರು ಇದೆ, ಸೊ ಸಾಂಬಾರು ಆಗುತ್ತೆ. ಆ ಮುದ್ದೆ ಇನ್ನೂ ಇನ್ನೂ ಲೇಟು, ಹಸ್ಬೆಂಡ್ ಬಂದಮೇಲೆ ಮುದ್ದೆ ಮಾಡುವಂಥದ್ದು. ಹೀಗೆ ಮಗ ಓದ್ತಾ ಇದ್ದಾನೆ, ಎಕ್ಸಾಮ್ಸ್ ಅವನಿಗೆ ತರ್ಟೀನ್ತಿಂದ.
ಕುಕ್ಕರಲ್ಲೇ ಮಾಡ್ಕೊಳ್ಳೋಣ ಅಂತ ಕ್ಯಾಪ್ ಹಾಕಿದೆ, ಒಂದು ವಿಷಲ್ ಹಾಕ್ಸೋಣ ಅಂತ. ಬಟ್ ಅದೇನಾಯಿತು, ಕುಕ್ಕರ್ ವಿಷಲೇ ಬರ್ತಾಯಿಲ್ಲ ಇತ್ತೀಚೆಗೆ, ಬೆಲ್ಟ್ ಚೇಂಜ್ ಮಾಡಬೇಕು. ಅದಕ್ಕೆ ಮತ್ತೆ ತೆಗೆದ್ಬಿಟ್ಟು ಹಾಗೆ ಓಪನ್ ಪ್ಯಾನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಬೇಯಿಸ್ಕೊಂಡೆ. ತುಂಬ ಬೇಗ ಬೇಯಿತು ಅಂತ ಹೇಳ್ಬೋದು. ಯೂಶ್ವಲಾಗಿ ಯಾವಾಗೂ ಕೂಡ ಕುಕ್ಕರ್ ವಿಷಿಲ್ ಹಾಕೇ ಬೇಯಿಸಿದೆ, ಬಟ್ ಇವತ್ತು ಅದೇ ಅಂದ್ಕೊಂಡೆ ಇನ್ಮೇಲೆ ಹಾಗೆ ಬೇಯಿಸ್ಕೋಬೋದು ಅಂತ. ಒಂದು ಕಡೆ ರೈಸ್ಗೂ ಕೂಡ ಇಟ್ಟಿದ್ದೆ, ರೈಸ್ ಕೂಡ ಆಯಿತು. ಇದು ಬೆಂದಿದೆ ಅಂದಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕ್ಕೊಂಡ್ರೆ ಸೋರೆಕಾಯಿ ಪಲ್ಯ ರೆಡಿ.
ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಯಾವಾಗಲೂ ನಾನು ಒಂದು ವಿಷಲ್ ಹಾಕ್ಸಿದೆ, ಬಟ್ ಇನ್ಮೇಲೆ ಓಪನ್ ಪ್ಯಾನಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಬೇಗ ಆಗುತ್ತೆ.
ಹಾಗೆ ಈ ಒಂದು ಈ ಸಂಡೇ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಾನು ಈ ಜಾಗಕ್ಕೆ ಹೋಗೋಕ್ಕೆ ಆಲ್ಮೋಸ್ಟ್ ತರ್ಟಿ ಒನ್ ಇಯರ್ಸ್ ಬೇಕಾಗ್ತಾ ಇದೆ ನಿಜ. ಚಿಕ್ಕ ವಯಸ್ಸಲ್ಲಿದ್ದಾಗ ಅಮ್ಮ ಕರ್ಕೊಂಡು ಹೋಗಿದ್ರಂತೆ, ತುಂಬ ಚಿಕ್ಕವಳಿದ್ದವಾಗ, ನನಗಂತೂ ನೆನಪಿಲ್ಲ. ನನಗೆ ತುಂಬ ಇಷ್ಟಪಡುವಂಥ ದೇವರು ರಾಘವೇಂದ್ರ ಸ್ವಾಮಿ. ಸೊ ಮಂತ್ರಾಲಯಕ್ಕೆ ಹೊರಟಿದ್ದೀವಿ ಸಂಡೇ. ಸಡನ್ ಪ್ಲ್ಯಾನ್ ಆಯಿತು, ನಿನ್ನೆ ಡಿಸ್ಕಷನ್ ನಡೀತು, ಆಗಲೇ ಪ್ಲ್ಯಾನ್ ಇವತ್ತು ರೆಡಿ ಆಗಿಬಿಟ್ಟಿದೆ. ತುಂಬ ಸತಿ ಪ್ಲ್ಯಾನ್ ಮಾಡಿ ಮಾಡಿ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಬಟ್ ಇವತ್ತು ಫೈನಲ್ ಆಗಿ ಆಗಿದೆ. ಆರಾಮಾಗಿ ಹೋಗಿ ಬಂದರೆ ಸಾಕಪ್ಪ ಅನ್ನೋ ಥರ ಅನಿಸ್ತದೆ. ನಾನು ಎಲ್ಲ ಕಡೆ ಯೂಶ್ವಲಾಗಿ ಅಂದ್ಕೊಂಡಿದ್ದ ತಕ್ಷಣ ಹೋಗ್ತೀವಿ, ಯಾಕೋ ಮಂತ್ರಾಲಯಕ್ಕೆ ಆಗ್ತಾನೆ ಇರಲಿಲ್ಲ. ಏನೋ ಹೇಳ್ತಾರಲ್ಲ, ರಾಯರ ಸನ್ನಿಧಿಗೆ ಹೋಗ್ಬೇಕಂದ್ರೆ ರಾಯರ ಒಪ್ಪಿಗೆ ಇದ್ರೆ ಮಾತ್ರನೇ ಅಂತೆ ರಾಯರ ಸನ್ನಿಧಿಗೆ ಹೋಗೋಕ್ಕಾಗೋದು. ಹಂಗೆ ಹೇಳ್ತಿದ್ದೆ ನಾನು ಅಮ್ಮನಿಗೆ ಹೇಳ್ತಿದ್ದೆ, ಅದು ಯಾವತ್ತು ರಾಯರಿಗೆ ನಾನು ಕರ್ಕೊ ಕರ್ಕೊಬೇಕು ಸನ್ನಿಧಿಗೆ ಅನ್ಸುತ್ತೋ ಅಮ್ಮ ಗೊತ್ತಿಲ್ಲ. ತುಂಬ ಸತಿ ಪ್ಲ್ಯಾನ್ ಮಾಡ್ತೀವಿ, ಎಲ್ಲ ಸತಿ ಫ್ಲಾಪ್ ಆಗುತ್ತೆ ಅಂತ. ಗೃಹ ಪ್ರವೇಶ ನಾನು ಮನೆ ಕಟ್ಟುವಾಗ ಅಂದ್ಕೊಂಡಿದ್ದೆ, ಮನೆ ಕಟ್ಟಿ ಆರಾಮಾಗಿ ಎಲ್ಲ ಮುಗಿದು ಗೃಹ ಪ್ರವೇಶ ಆದರೆ ಎಲ್ಲ ಸನ್ನಿಧಿಗೂ ಬರ್ತೀನಿ ಅಂತ. ಎಲ್ಲ ಕಡೆ ಹೋಗಿ ಬಂದೆ, ಮಂತ್ರಾಲಯಕ್ಕೆ ಮಾತ್ರ ಹೋಗೋಕ್ಕಾಗಿರಲಿಲ್ಲ. ಹಿಂಗೆ ಲಾಸ್ಟ್ ಮಂತು ಪ್ಲ್ಯಾನ್ ಮಾಡಿ, ತುಂಬ ದಿನಗಳಿಂದ ಪ್ಲ್ಯಾನ್, ಲಾಸ್ಟ್ ಮಂತು ಕೂಡ ಪ್ಲ್ಯಾನ್ ಮಾಡಿದ್ವಿ, ನನ್ನಿಂದನೇ ಹೋಗೋಕ್ಕಾಗಿಲ್ಲ ನನ್ನ ಸಮ್ ರೀಸನ್ಸು. ಸೊ ಈ ಸತಿ ಹೋಗಿ ಬಂದ್ಬಿಡೋಣ, ದೇವ್ರ ಮೇಲೆ ವಾರ ಹಾಕಿ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಟಿ ಟಿಯಲ್ಲಿ ಹೋಗ್ತಾ ಇದ್ದೀವಿ, ಫ್ಯಾಮಿಲಿ ಅಂದರೆ ಅಮ್ಮನ ಕಡೆ ಫ್ಯಾಮಿಲಿ ಪೂರ್ತಿಯಾಗಿ ಹೋಗೋಣ ಅಂದ್ಬಿಟ್ಟು. ನೋಡೋಣ ಹೇಗಾಗುತ್ತೆ ಅಂತ. ಚೆನ್ನಾಗಿರತ್ತೆ, ಫನ್, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಯೂಶ್ವಲ್ ಆಗಿ ನನ್ನ ಕಸಿನ್ಸ್ ಜೊತೆ ನನ್ನ ವ್ಲಾಗ್ಸು ಚೆನ್ನಾಗಾಗುತ್ತೆ ಅಂದ್ಕೊಂಡಿದ್ದೀರಿ. ಬನ್ನಿ, ಒನ್ ಡೇ ಅಷ್ಟೇ, ಸಂಡೇ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಹೋಗಿ ನೈಟ್ ಬರೋ ಥರ ಫೋರ್ ಪ್ಲೇಸಸ್ಗೇನೋ ಕರ್ಕೊಂಡು ಹೋಗ್ತಾರಂತೆ, ಟಿ ಟಿ ಬುಕ್ ಮಾಡಿರೋ ಅಂಥದ್ದು. ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಎಷ್ಟು ಬಿಸಿಯಪ್ಪ ಒಳಗೆ, ಅಡುಗೆ ಮಾಡೋಷ್ಟ್ರಲ್ಲಿ ಸಾಕಾಗ್ಬಿಡತ್ತೆ, ಒಂಥರ ಫುಲ್ ಬಿಸಿ ಅನಿಸ್ಬಿಡ್ತು. ಅಡುಗೆ ಎಲ್ಲ ಆಯಿತು, ಪಲ್ಯ ರೈಸ್ ಎಲ್ಲ. ಇನ್ನು ಹಸ್ಬೆಂಡ್ ಬಂದ್ಮೇಲೆ ಮುದ್ದೆ ಮಾಡಬೇಕಷ್ಟೇ. ಸಾಂಬಾರೆಲ್ಲ ಬಿಸಿ ಮಾಡಿ ಇಟ್ಟಿದ್ದೀನಿ. ಒಳಗೆ ಬಿಸಿ ಅನಿಸ್ತಾ ಇತ್ತು, ಕೂತ್ಕೊಂಡು ಎಷ್ಟೊತ್ತಂತ ಫೋನ್ ನೋಡೋದು, ಟಿ ವಿ ಆನ್ ಮಾಡೋಕ್ಕಾಗಲ್ಲ, ಮಗ ಓದ್ತಾ ಇದ್ದಾನೆ, ಟಿ ವಿ ಆನ್ ಮಾಡಿದ್ರೆ ಒಂದು ಸೌಂಡ್ಗೆ ಎದ್ದು ಬರ್ತಾನೆ ಅಂತ ಅಂದ್ಬಿಟ್ಟು ಬಿಸಿ ಅನಿಸುತ್ತೆ. ಆಚೆ ಬಂದು ನಿಂತ್ಕೊಂಡು ಎಷ್ಟು ತಣ್ಣಗಿದೆ ಗೊತ್ತಾ, ಗಾಳಿ ಸಖತ್ತಾಗಿದೆ. ಮಧ್ಯಾಹ್ನ ಹೊತ್ತು ಮನೆ ಒಳಗೆ ತಣ್ಣಗಿರುತ್ತೆ, ಆಚೆ ಬಂದರೆ ಬಿಸಿ ಅನಿಸುತ್ತೆ. ರಾತ್ರಿ ಹೊತ್ತು ಸಂಜೆ ಉಲ್ಟಾ, ಆಚೆನೇ ಇರೋಣ, ಒಂದೆರಡು ಚೇರ್ ಹಾಕೊಂಡು ಕುತ್ಕೊಬಿಡೋಣ ಅನ್ನೋ ಥರ ಅನಿಸ್ತದೆ ನನಗೆ. ಹೈವೇಯಲ್ಲೂ ಗಾಡಿಗಳೆಲ್ಲ ಓಡಾಡ್ತಾ ಇರತ್ತಲ್ಲ, ನೋಡೋಕ್ಕೂ ಚೆನ್ನಾಗಿರತ್ತೆ. ಇಲ್ಲಿ ಸ್ಕೂಲ್ ಹತ್ರ ಬೇರೆ ಪಾರ್ಕು ಲೈಟ್ಸ್ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ ನೋಡೋಕ್ಕೆ. ಹೈವೇ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ ನೈಟ್ ಟೈಮ್.
ಸ್ವಲ್ಪ ಹೊತ್ತು ಆಚೆ ನಿಂತು ಬಂದೆ. ಅದಾದಮೇಲೆ ಫುಲ್ ಕಿಚನ್ ಕ್ಲೀನ್ ಮಾಡ್ಕೋತಾ ಇದೀನಿ. ಏನೆಲ್ಲ ನಾನು ತೆಗೆದಿಟ್ಟಿದ್ದನ್ನು ಕೂಡ ಎತ್ತಿಡೋಕ್ಕಾಗಿಲ್ಲ, ಅಷ್ಟು ಬಿಸಿ ಆಗಿಬಿಡ್ತು ನಂಗೆ. ಅದಕ್ಕೆ ಆಚೆ ಹೋದೆ, ಪಾತ್ರೆ ಎಲ್ಲ ತೊಳ್ಕೊಂಡು ಈಗೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡೋಣ, ಬಾಕ್ಸಸ್ ಎಲ್ಲ ಎತ್ತಿಟ್ಬಿಟ್ಟು ಅಂತ ಅಂದ್ಕೊಂಡು ಹಸ್ಬೆಂಡ್ ಕೂಡ ಬರೋ ಟೈಮ್ ಆಯಿತು, ಮುದ್ದೆಗಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಅಡುಗೆ ಮಾಡೋದು ಎಷ್ಟು ಇಂಪಾರ್ಟೆಂಟು ಅಷ್ಟೇ ನೀಟಾಗಿ ಕಿಚನ್ ಇಟ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಅಲ್ವಾ. ಇಲ್ಲಿ ನಿಮ್ಮ ಜೊತೆ ಒಂದು ಸ್ವೀಟ್ ರೆಸಿಪಿ ಕೂಡ ಶೇರ್ ಮಾಡ್ತಾಯಿನಿ. ಹಸ್ಬೆಂಡ್ ಬಂದರು, ಯಾಕೋ ಮುದ್ದೆ ಬೇಡ ರೈಸೇ ಸಾಕು ಅನಿಸ್ತದೆ ಅಂತ ಅಂದರು. ಸರಿ ಆಯಿತು, ಮಗನ ಓದಿಸ್ತಿದ್ರು, ಅವ್ರು ಕ್ವಶನ್ಸ್ ಏನೋ ಕೇಳ್ತಾಯಿದ್ರು. ಸರಿ ಅಷ್ಟರಲ್ಲಿ ಒಂದು ಸ್ವೀಟ್ ಆದರೂ ಮಾಡೋಣ, ಮಿಲ್ಕ್ ಮೇಡ್ ಇತ್ತು ಮನೇಲಿ, ಅದನ್ನ ಯೂಸ್ ಮಾಡಿಕೊಂಡು ಅಂತಂದ್ಬಿಟ್ಟು ಮಾಡ್ತಾಯಿನಿ. ಇಲ್ಲಿ ಒಂದು ಕಪ್ಪಷ್ಟು ಮಿಲ್ಕ್ ಮೇಡನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಹಾಫ್ ಕಪ್ಪಷ್ಟು ಹಾಲನ್ನು ಹಾಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ಮಿಲ್ಕ್ ಮೇಡ್ ಏನು ಗಟ್ಟಿ ಇರುತ್ತಲ್ಲ ಅದೆಲ್ಲ ಹಾಲಿನ ಅದಕ್ಕೆ ಬರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈ ತಿರುಗಿಸ್ತಾನೆ ಇರಬೇಕು, ಉರಿ ಸ್ಲಿಮ್ಮಲ್ಲಿರಬೇಕು. ನಾನು ಏನು ಮಾಡಿದೆ, ಹಿಂಗೆ ತಿರುಗಿಸ್ತಾ ಇದ್ದೆ. ಹಸ್ಬೆಂಡ್ ನಂದು ಸ್ಟಿಚಿಂಗ್ ಏನು ಬ್ಲೌಸ್ ಕೊಟ್ಟಿದ್ನಲ್ಲ ಅದನ್ನ ತೊಗೊಂಬಂದಿದ್ರು. ಉರಿಗೆ ಸ್ಲಿಮ್ಮಲ್ಲಿ ಇಡದೆ ಫುಲ್ ಉರಿ ಇಟ್ಬಿಟ್ಟು ನಾನು ಬ್ಲೌಸ್ ನೋಡೋಕ್ಕೆ ಅಂತ ಹೊರಟ್ಬಿಟ್ಟೆ. ಅದು ಏನಾಯ್ತು ಅಂದರೆ ಫುಲ್ ತಳ ಹಿಡೀತು, ಹಾಗಾಯಿತು. ಬಟ್ ಯಾವುದೇ ಕಾರಣಕ್ಕೂ ನೀವು ಸೈಡ್ಗೆ ಹೋಗ್ಬೇಡಿ, ಅಲ್ಲೇ ನಿಂತ್ಕೊಂಡು ಉರಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ನೋಡ್ಬೋದು, ನಾನು ಒಳಗಡೆ ಹೋದೆ ಸ್ವಲ್ಪ ಹೊತ್ತಿಗೆ ನನ್ನ ಮಗ ಅಮ್ಮ ಇದೇನೋ ಆಗ್ತಿದೆ ಅಂತಂದ ಬಂದು ನೋಡೋಷ್ಟೊತ್ತಿಗೆ ಹಿಂಗೆ ತಳ ಅಂಟಿತ್ತು. ಅದಕ್ಕೆ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಕಂಡ ಮಿಲ್ಕ್ ಮೇಡು ಮತ್ತು ಹಾಲು ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಕುದಿ ಬರ್ತಾಯಿದೆ ಅಂದಾಗ ಒಂದು ಕಾಲು ಕಪ್ಪಷ್ಟು ಮೊಸರನ್ನ ಕೂಡ ಹಾಕೋಬೇಕಾಗತ್ತೆ. ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉರಿ ಸ್ಲಿಮ್ಮಲ್ಲೇ ಇರಬೇಕು, ಇವಾಗಲೂ ಕೂಡ ಉರಿ ಜಾಸ್ತಿ ಮಾಡಲೇಬೇಡಿ, ಮಿಕ್ಸ್ ಮಾಡ್ತಾನೆ ಇರಬೇಕು, ತಳ ಬಿಡುತ್ತೆ ಇಲ್ಲಾಂದರೆ. ನೋಡ್ಬೋದು ನೀವು ಗಟ್ಟಿ ಆಗ್ತಾಯಿದೆ. ಇದು ಗಟ್ಟಿ ಆದರೆ ಆಲ್ಮೋಸ್ಟ್ ಸ್ವೀಟ್ ಆದಂಗೆ. ಇದಕ್ಕೆ ಸ್ವೀಟು ಆಗಲಿ, ಏಲಕ್ಕಿ ಆಗಲಿ, ಡ್ರೈ ಫ್ರೂಟ್ಸ್ ಆಗಲಿ ಏನೂ ಬೇಕಾಗಿಲ್ಲ, ಯಾಕೆಂದರೆ ಮಿಲ್ಕ್ ಮೇಡೆ ಫುಲ್ ಹೆವಿ ಸ್ವೀಟ್ ಇರುತ್ತೆ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದೊಂದು ಸ್ವಲ್ಪ ಗಟ್ಟಿ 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 ಥರ ಆಗುತ್ತೆ. ಮಿಕ್ಸ್ ಮಾಡ್ತಾ ಮಾಡ್ತಾ ಇದ್ದಂಗೆ ಅಷ್ಟೇ ಒಂದು ಸ್ವೀಟ್ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ತುಪ್ಪನ ಹಾಕೋಬೇಕಾಗತ್ತೆ. ಒಂದು ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅಂದಾಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಹಾಗೆ ಹಾಗೆ ಇನ್ನು ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದ್ದಂಗೆ ಸ್ವಲ್ಪ ಸ್ವಲ್ಪ ತುಪ್ಪ, ತುಪ್ಪನೂ ಅಷ್ಟೇ ಒಂದು ಕಾಲು ಕಪ್ಪಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಾಗುತ್ತೆ. ಇಷ್ಟೇ ತುಂಬ ಸಿಂಪಲ್ ಸ್ವೀಟ್ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಟೈಮ್ ಸ್ವಲ್ಪ ತೊಗೊಳತ್ತೆ, ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಅದಾದಮೇಲೆ ಇವತ್ತು ಊಟ ಮಾಡೋಕ್ಕೆ ಕೂಡ ಔಟ್ ಸೈಡೇ ಕೂತಿದ್ದೀವಿ. ಒಳ್ಳೆ ಬಿಸಿ ಅಂದರೆ ಬಿಸಿ ಆಗ್ತಾಯಿತ್ತು. ಹಸ್ಬೆಂಡ್ ಕೂಡ ಶಾಪಲ್ಲಿ ಸಖತ್ ಬಿಸಿ, ಫ್ಯಾನ್ ಹಾಕಿದ್ರು ಕೂಡ ಇರೋಕ್ಕಾಗ್ತಿರ್ಲಿಲ್ಲ ಅಂದರು. ಅದಕ್ಕೆ ಸರಿ ಇನ್ನೇನು ಫ್ಯಾನ್ ಹಾಕೊಂಡು ಕೂತ್ಕೊಳ್ಳೋದು, ಆಚೆನೇ ಕೂತ್ಕೊಬಿಡೋಣ ತಣ್ಣಗಿದೆ ಅಂತಂದ್ಬಿಟ್ಟು ಆಚೆನೇ ಕೂತು ಊಟ ಮಾಡ್ತಾಯಿದ್ವಿ. ಆಚೆನೇ ಕೂತು ಊಟ ಮಾಡೋದ್ರಿಂದ ಬೆನಿಫಿಟ್ ಏನು ಗೊತ್ತಾ, ಟಿ ವಿ ನೋಡಿದೆ ನಮ್ಮ ನಮ್ಮ ಕತೆಗಳನ್ನು ನಾವು ಮಾತಾಡ್ಕೊಂಡು ಊಟ ಮಾಡ್ಬೋದು. ಹೀಗೆ ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸ್ ಅನ್ಕೋತಾ ಇದ್ವಿ. ಇನ್ಮೇಲೆ ಸಮ್ಮರ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಔಟ್ಸೈಡೇ ಕೂತ್ಕೊಂಡು ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಮುದ್ದೆ ಮಾಡಲಿಲ್ಲ ಇವತ್ತು, ಬರೀ ಸ್ವೀಟು, ಪಲ್ಯ, ಸಾಂಬಾರು, ರೈಸ್ ಇಷ್ಟೇ. ಯೂಶ್ವಲಾಗಿ ಡೈಲಿ ಮುದ್ದೆ ಮಾಡ್ತೀನಿ ನಾನು, ಅದೊಂದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಡೈಲಿ ನೈಟ್ ಟೈಮ್ ಮುದ್ದೆ ತಿಂದು ತಿಂದು.
ಆಗಲೇ ಹೇಳಿದೆ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ನಿನ್ನೆ ನೋಡಿರ್ತೀರ ನೀವು, ಸ್ಯಾರಿ ಯಾವ್ದು ಕೊಟ್ಟಿದ್ದೆ ಸ್ಟಿಚಿಂಗ್ ಏನು ಅಂತ ಅಂದ್ಬಿಟ್ಟು. ಸೊ ಅದೇ ಸ್ಯಾರಿ ಬ್ಲೌಸ್ ಸ್ಟಿಚಿಂಗ್ ಆಗಿತ್ತು, ಹಸ್ಬೆಂಡ್ ತೊಗೊಂಬಂದಿದ್ದಾರೆ. ಸೊ ಯಾವ ರೀತಿ ಕೊಟ್ಟಿದ್ದೀನಿ, ಡಿಫ್ರೆಂಟಾಗಿ ಕೊಟ್ಟಿದ್ದೀನಿ ಈ ಸತಿ. <laughs> ಕಾಲರ್ ನೆಕ್ನ ಹೊಲ್ಸಿದ್ದೀನಿ. ಹಾಕೊಂಡು ನೋಡಿದೆ, ಸ್ವಲ್ಪ ಟೈಟ್ ಅಂತ ಅನಿಸ್ತದೆ, ಇಲ್ಲಿ ಸ್ವಲ್ಪ ಎಳ್ದಂಗೆ ಅನಿಸ್ತದೆ. ನೋಡೋಣ ಹೆಂಗೆ ಅನಿಸುತ್ತೆ ಅಂತ. ಇನ್ನೇನು ಆಲ್ಟ್ರೇಷನ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಈ ಥರ ಹೊಲ್ಸಿದ್ದೀನಿ, ಸೇಮ್ ಪ್ರಿನ್ಸಸ್ ಕಟ್ಟು. ಹಾಂ, ನಾನು ಯೂಶ್ವಲಾಗಿ ಹೊಲ್ಸೋದೆ ಪ್ರಿನ್ಸಸ್ ಕಟ್ ಯಾವಾಗ್ಲೂ. ಚ ಅದು ಫಿಟ್ಟಿಂಗ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ನಿನ್ನೆ ಕೊಟ್ಟಿದ್ದು ಬ್ಲೌಸು ಇವತ್ತು ಕೊಟ್ಬಿಟ್ರು ನೋಡಿ ಹಿಂಗೆ ಈ ಥರ. ಆ್ಯಕ್ಚುಲಿ ಬಾರ್ಡರ್ ಬೇಡ ಅಂತ ಹೇಳಿದ್ದೆ ನಾನು, ಅವ್ರು ಬಾರ್ಡರ್ ಹಾಕ್ಬಿಟ್ಟಿದ್ದಾರೆ. ಬಾರ್ಡರ್ ಇಲ್ಲ ಅಂದರೆ ಬೇರೆ ಸೀರೆಗೂ ಮ್ಯಾಚ್ ಮಾಡ್ಬೋದು, ಬಾರ್ಡರ್ ಇದ್ದರೆ ಮ್ಯಾಚ್ ಮಾಡೋಕ್ಕೆ ಕಷ್ಟ. ಚೆನ್ನಾಗಿ ಕಾಣಿಸಿದೆ ಅಲ್ವಾ? ಇದು ನೆಕ್ ಡಿಫ್ರೆಂಟ್ ಇದೆ ಅಷ್ಟೇ. ಸ್ಲೀವ್ಸ್ಗೆ ಸ್ವಲ್ಪ ಪಫ್, ನನಗೆ ಪಫ್ ಸ್ಲೀವ್ಸ್ ಇಷ್ಟ ಆಗುತ್ತೆ. ಪ್ಲೈನ್ ಇದ್ದರೂ ಪಫ್ ಬಂದರೆ ಚೆನ್ನಾಗಿರುತ್ತೆ ಸ್ಲೀವ್ಸ್ಗೆ ಅಂತ ಅನಿಸುತ್ತೆ, ಅದಕ್ಕೆ ಈ ಥರ ಬರುತ್ತೆ ಸ್ಲೀವ್ಸ್ಗೆ. ಇದೇ ಸ್ಯಾರಿ ನೀವು ಲಾಸ್ಟ್ ವಿಡಿಯೋ ನೋಡಿರ್ತೀರಾ, ಸ್ಯಾರಿ ತೋರಿಸಿದ್ದೆ, ಸ್ಟಿಚ್ ಮಾಡೋಕ್ಕೆ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಈ ಥರ ಬರುತ್ತೆ. ಚೆನ್ನಾಗಿದೆ ಅಲ್ವಾ? ಕಲರು ಇಷ್ಟ ಆಯಿತು ನನಗೆ, ಪೇಸ್ಟಲ್ ಕಲರ್ಸ್ ಅಲ್ವಾ ಇವಾಗೆಲ್ಲ ಸ್ವಲ್ಪ ಈ ಕಲರ್ಸ್ ಟ್ರೆಂಡಿಯಲ್ಲಿದೆ, ನಂಗೆ ಇಷ್ಟ ಆಯಿತು ಕಲರ್ಸ್. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟೆ. ಅಂದರೆ ಡಿಸೈನ್ ಬರುತ್ತಲ್ಲ, ಡಿಸೈನ್ ಇಲ್ಲದೆ ಪ್ಲೈನ್ ಸ್ಟಿಚ್ ಮಾಡಬೇಕಂದ್ರೆ ತ್ರೀ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಈ ರೀತಿ ಡಿಸೈನ್ ಸ್ಟಿಚ್ ಮಾಡೋಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ರು. ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ನಾನು ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಅದಕ್ಕೋಸ್ಕರ ಅಲ್ಲೇ ಕೊಡ್ತೀನಿ. ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಹಾಕೊಂಡು ನೋಡಿದೆ, ಬಟ್ ಇಲ್ಲೇನೋ ಸ್ವಲ್ಪ ಟೈಟ್ ಅಂತ ಅನಿಸ್ತು ಅಷ್ಟೇ, ಬೇರೆ ಎಲ್ಲ ಚೆನ್ನಾಗಿ ಬಂದಿದೆ. ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ please like, share, comment. Channel ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನಮ್ಮ ಕನ್ನಡದ ಎಲ್ಲ ಯೂಟ್ಯೂಬರ್ಸ್ಗೂ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.